ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ನಿನ್ನೆ ಕತೆ ಒಳಗೆ ರೀ ಕಮೆಂಟ್ ಮತ್ತು ವಿಶ್ ಮಾಡಂತಂದು ಬಂದಾವ ಅಂತಂದು ಅಂದೇನಲ್ರಿ, ಅದಕ್ಕಾದಂಥ ಒಂದು ಸಪ್ರೇಟ್ ಕತ್ ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳಿದ್ದೆ ರೀ. ಆ, ಈಗ ಅವ್ರಿಗಾದಂಥ ಒಂದು ವಿಡಿಯೋ ಮಾಡಿ ಹಾಕಕತ್ತೇನೆ ರೀ, ನೋಡ್ರಿ. ಭಾರತಿ ಅನ್ನೋರು ಅವ್ರ ಮಗಳದ ಖುಷಿದ ಬರ್ತಡೇ ಐತಿ, ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಖುಷಿ ಪುಟ್ಟ, ನಿನ್ನ ಮುಂದಿನ ಜೀವನ ಒಳ್ಳೇದಾಗಲಿ, ನಿನ್ನ ವಿದ್ಯಾಭ್ಯಾಸ ಚೆನ್ನಾಗಿ ನಡೀಲಿ, ನೀನು ಅಂದುಕೊಂಡಂಥ ಕೆಲಸ ಕಾರ್ಯಗಳು ಎಲ್ಲ ಯಶಸ್ವಿಯಾಗಿ ನಡೀಲಮ್ಮ. ಆ ಭಗವಂತ ಆಯರರಿಗೆ ಕೊಟ್ಟು ಬ ಆ- ಆ ರಾಯರು ನಿನಗೆ ಎಲ್ಲ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಜೀವನದಲ್ಲಿ ಖುಷಿ ಖುಷಿಯಾಗಿರು ಖುಷಿ ಪುಟ್ಟ. ಇನ್ನೊಬ್ಬರು ಸೋನು ಅನ್ನೋರು ಅಲೆ ಭಾಷೆ ಅನ್ನೋರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ಅಲೆ ಭಾಷೆ ಅವರೇ. ವೇದಾಂಬ ಅನ್ನೋವ್ರದ್ದು ಇವತ್ತು ಹುಟ್ಟಿದ ಹಬ್ಬ ಐತ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ವೇದಾಂಬ ಅವರೇ. ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ, ಆಯರರಿಗೆ ಕೊಟ್ಟ ಭಗವಂತ ಕಾಪಾಡಲಿ, ಆ ರಾಯರು ಎಲ್ಲ ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೀನಿ ರೀ. ಲತಾ ಕಟ್ಟಿಮನಿ ಅನ್ನೋರು ಆ, ಅವರ ಮಗ ಐತೆ ಏನೋ ಗೊತ್ತಿಲ್ಲ ರೀ, ಅಭಿಷೇಕ್ ಅನ್ನೋರಿಗೆ ಎಕ್ಸಾಮ್ ಐತಿ ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಆಲ್ the best ಪುಟ್ಟ. ಆ, ಹೆಚ್ಚಿನ ಸಂಖ್ಯೆಯಲ್ಲಿ ನಿನ್ನ ಪರ್ಸೆಂಟೇಜ್ ಮಾಡಿ ಎಲ್ಲ ಒಳ್ಳೇದಾಗಲಿ, ಚೆನ್ನಾಗಿ ಓದು ಪುಟ್ಟ, ನಿನ್ನ ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿ ನಡೀಲಿ ಅಂತಂದು ರಾಯರಂತ ಕೇಳ್ಕೊತೀನಿ ಪುಟ್ಟ. ಒಳ್ಳೆಯದಾಗಿ ಆ, ವಿದ್ಯಾಭ್ಯಾಸ ಮಾಡು. ಲಕ್ಷ್ಮೀ ಹುಗಾರ್ ಅನ್ನೋರವರ ತಮ್ಮನ ಬರ್ತಡೇ ಐತಿ ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಕಿರಣ್ ಅವರೇ. ನೀವು ಮುಂದಿನ ಜೀವನದಲ್ಲಿ ಏನೆಲ್ಲ ಆ, ಕೆಲಸ ಕಾರ್ಯಗಳು ಆಗ್ಬೇಕಂತ ಅನ್ಕೊಂಡಿರಲ್ಲ, ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ ಅಂತಂದು ಆ ರಾಯರ್ ಅಂತ ಕೇಳ್ಕೊತೇನೆ ರೀ. ಎಲ್ಲ ಒಳ್ಳೇದಾಗಲಿ. ಶರಣಪ್ಪ ಅನ್ನೋರು ಬಸವರಾಜ ಅನ್ನೋರ್ದು ಬರ್ತಡೇ ಐತಿ ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಬಸವರಾಜ ಅವರೇ. ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ, ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೇನೆ ರೀ. ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳು ಎಲ್ಲರ ಜೀವನದಲ್ಲಿ ನಡೀಲಿ. ಮತ್ತಂದು ನನ್ನ ಕತೆಗೆ ಎಷ್ಟೆಲ್ಲ ಸಪೋರ್ಟ್ ಮಾಡಕತ್ತೀರಿ, ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ತೀರಿ, ಭಾಳ ಖುಷಿ ಆಕತ್ರಿ. ನಿಮಗೂ ಎಲ್ಲ ರಾಯರು ಒಳ್ಳೇದು ಮಾಡಲಿ, ನಿಮ್ಮ ಕೆಲಸ ಕಾರ್ಯಗಳು ನಿಮ್ಮ ಕುಟುಂಬಕ್ಕೂ ರಾಯರು ಎಲ್ಲ ಒಳ್ಳೇದು ಮಾಡಲಿ ಅಂತಂದು ನಾನು ಕೇಳ್ಕೊತೇನೆ ರೀ. ಮತ್ತು ಮುಂದಿನ ಕಥೆಯಲ್ಲಿ ಸಿಗ್ತೇನೆ ರೀ.